ಅಲ್ಲ ಏ ಅಲ್ಲ ತಪ್ಪು ನಿಮ್ದಲ್ಲ ನೋ ನೋ ತಪ್ಪು ನಿಮ್ದಲ್ಲ ತಪ್ಪು ನಮ್ಮ ಮೀಡಿಯಾದವ್ರದ್ದಂತೂ ಅಲ್ಲಕ್ಕೆ ಅಲ್ಲ ಯಾಕಂದ್ರೆ ಅದು ಎಲ್ಲಾನು ತೋರಿಸ್ತಾರೆ ಎಲ್ಲನೂ ತೋರಿಸಿದಾಗ ಅದನ್ನು ಮಾತ್ರ ಐದು ಸಾವಿರ ಜನ ಆರು ಸಾವಿರ ಜನ ಅವ್ರು ಇರ್ತಾರೆ ದರ್ಶನವ್ರದ್ದು ಬಂದರೆ ನಿಮಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ ಅಂತಂದರೆ ಬಿಕಾಸ್ ಆಫ್ ರೀಚ್ ಆಗೋದು ಜನ ಜನಗಳ ಮನಸ್ಥಿತಿಗಳು ಹಂಗಿರ್ತವೆ ಏನು ಮಾಡೋಕ್ಕಾಗಲ್ಲ ಇಲ್ಲ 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 ಆ ಥರ ಏನಿಲ್ಲ ಆಮೇಲೆ ಏನು ಏನಾಗಿದೆ ಒಬ್ಬ ಅಲ್ಲ ಏನು ಮಾಡೋಕ್ಕಾಗಿಲ್ಲ ನಾನು ದರ್ಶನ್ ದರ್ಶನ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಪಾಪ ಅವ್ರವ್ರ ನೋವು ಅವ್ರವ್ರ ಗೊತ್ತಿರ್ತದೆ ಮಗ ಸೊ ಅವ್ರ ನೋವು ಗೊತ್ತಿರ್ತದೆ ಅಂದರೆ ಕೆಲವ್ರು ಇರ್ತಾರೆ ಕೆಲವು ಕ್ಯಾರೆಕ್ಟರ್ಸ್ಗಳು ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ ಅವ್ರಿಗೂ ಖುಷಿ ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ ಸೊ ಅವ್ರಿಗೆ ಹಾಂ ಓದ್ ಒಳಗಡೆ ಆ ಕೂತನ ಒಳಗಡೆ ಅವ್ನು ಸಿಗ್ಲಿಲ್ವ ಇದು ಕೆಲವರು ಮನಸ್ಥಿತಿಗಳು ಏನೂ ಮಾಡೋಕ್ಕಾಗಲ್ಲ ಅಂಥವ್ರನ್ನ ನಾನು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ ಅದನ್ನ ಚೇಂಜ್ ಮಾಡಬೇಕು ಅಂದಿದ್ರೆ ಸೊ ದೇವ್ರೆ ನಾವು ಮಾಡಿ ನಾವು ಏನು ಮಾಡೋಕ್ಕಲ್ಲ ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ ಸೊ ಏನು ಮಾಡೋಕ್ಕ ಹಂಗಂತ್ಬಿಟ್ಟು ಮೀಡಿಯಾ ದೋಸಿಸಿದ್ರೆ ಅದು ತಪ್ಪದು ಏನು ಮಾಡೋಕ್ಕಾಗಲ್ಲ ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ ಎಲ್ಲನೂ ತೋರಿಸಿ ತೋರಿಸ್ತಾರೆ ಒಳ್ಳೇದು ಕೆಟ್ಟೋದು ನೀವು ಬಿಟ್ಟಿದ್ದೆ ನೀವು ತಗೊಳ್ಳಿ ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬರ್ತೀರಾ ನೀವು ಚಾನ್ಸೇ ಇಲ್ಲ ನೆವರ್ ಇಲ್ಲ ನಾನು ಹೋಗಕ್ಕೆ ಹೋಗಕ್ಕೆ ಮುಂಚೆ ಎರಡು ದಿವಸಕ್ಕೆ ಮುಂಚೆ ಮೀಟ್ ಮಾಡಿದ್ದೆ ಹೋಗೋಕೆ ಮುಂಚೆ ಸಿಕ್ಕಿದ್ರು ಮಾತಾಡಿದ್ವಿ ಆ್ಯಂಡ್ ನೋಡೋಣ ಸೊ ನನಗೆ ಹಂಗೇನಿಲ್ಲಮ್ಮ ಸಂಗೀತ ಮ್ಯೂಸಿಕ್ ಡೈರೆಕ್ಟ್ರಸ್ ನನಗೆ ಇಂಪಾರ್ಟೆಂಟೇ ಮ್ಯೂಸಿಕ್ ಡೈರೆಕ್ಟ್ರಸ್ ನನಗೆ ಇವಾಗ ಯಾರೇ ತಗೊಳ್ಳಿ ನನಗೆ ಹರಿಕೃಷ್ಣವರಾಗಲಿ ಗುರುಜಿ ಆಗಲಿ ಆರ್ ಪಿ ಆಗಲಿ ಅರ್ಜುನ್ ಆಗಲಿ ಈಗ ಸಂಭ್ರಮವ್ರು ಸಾಂಗ್ ಆಡಿದೆ ಇವರಾಗಲಿ ನನಗೆ ಎಲ್ಲಾದರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರೆ ನನಗೆ ನನ್ನ ಈಗ ಇವರು ಪ್ರೇಮ್ ಕೈಲ ಯಾಕೆ ಸಾಂಗ್ ಆಡಿಸಬೇಕು ಅಂದ್ಕೊಂಡ್ರಂದ್ರೆ ಬಿಕಾಸ್ ಆಫ್ ಅವ್ರ ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಆಡಿಸ್ ಕೊಡ್ತೀಯಾರೆ ಅದೇನಂದರೆ ಅವ್ರು ಮಾಡಿರೋ ಶ್ರಮ ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ಟಾಗುತ್ತೆ ಅಂತ ಅದೆಲ್ಲ ಸುಳ್ಳು ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ಟಾಗುತ್ತೆ ಅಂತ ಬಟ್ ಅವ್ರ ಶ್ರಮ ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದು ಏನೋ ಏನೋ ನಾರು ಏನೋ ಸೇರ್ಗೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ ಹೂನ್ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತೇವೆ ಅಂತ ಆತರ ನಮ್ದು ಏನೊಂದು ಸುಮ್ಮನೆ ಇಲ್ಲ ಇಲ್ಲ ನಾನು ಸಾಂಗ್ ಬಂದೆ ಯಾಕಂದ್ರೆ ನನ್ಗೆ ಬೆಳಿಗ್ಗೆ ಬಂದೆ ಬೆಳೆ ನಂದೇ ಸಿಕ್ಕಾಪಟ್ಟೆ ಕೆಲಸ ಇತ್ತು ಇವ್ರಿಗೋಸ್ಕರ ಬಂದ ಬಿಟ್ಟರೆ ಓಡಾಕ್ತಾ ಇರ್ತೀನಿ ಏನಕ್ಕೆ ಅಂದರೆ ಆಂಧ್ರ ಡಬ್ಬಿ ನಡೀತಾ ಇದೆ ಸೊ ಮಲಯಾಳಂ ಕೇರಳ ಡಬ್ಬಿ ನಡೀತಾ ಇದೆ ಇನ್ನು ಎರಡು ಕಂಪ್ಲೀಟ್ ಆಗಬೇಕು ಕಂಪ್ಲೀಟ್ ಆದರೆ ನನಗೆ ಆ ಇದು ಕಂಪ್ಲೀಟ್ ಆಗುತ್ತೆ ನೆಕ್ಸ್ಟ್ ಸಾಂಗ್ ರಿಲೀಸು ನಂದು ಸೊ ಈ ಓಡಾಡ್ತಲ್ಲಿದ್ದೀನಿ ಹೇಳ್ತೀನಿ ಕರಿತೀನಿ ನಿಮ್ಗೆ ನಿಮ್ಗೆ ಹೇಳ್ದೆ ಇನ್ನು ಏನು ಮಾಡ್ತೀನಿ ನಾನು ಏನಿಲ್ಲ ಲೈಫ್ ಟುಡೇ ಇದು ಓನ್ಲಿ ಟುಡೇ ಲೈಫ್ ಟುಡೇ ಅಷ್ಟೇ ಇಲ್ಲ ಮಗ ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ ಜಾ ಕೆಲಸ ಒಂದು ಶೂಟಿಂಗ್ ಮಾಡೋದು ನನ್ಗೆ ಈಜಿ ಕೆಲಸ ಅದಾದ್ಮೇಲೆ ವರ್ಕ್ ಇದೆಯಲ್ಲ ಅದು ಸ್ವಲ್ಪ ಇದು ಮ್ಯೂಸಿಕ್ ಅಷ್ಟೇ ಮುಗಿಸಿದ್ವಿ ನಾವು ತೊಗೊಂಡೋಗಿ ಈರೋಪಲ್ ಮಾಡಿದ್ವಿ ಇರ್ಲಿ ನಾವು ಯಾವಾಗ ಅಲ್ಲಿ ಬರುವ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷನೇ ದೀಪಾವಳಿ ಪತ್ನಿ ಬರ್ರೆ ತಲೆ ಕೆಡ್ಸ್ಕೋಬೇಡಲೆ ಮಕ್ಕಳಿಗೆ ಇಲ್ಲ ಮಗನೇ ಆ ಥರ ವಿ ಎಫ್ ಎಕ್ಸು ನೀವು ಹೆಂಗೆ ಮಾಡ್ತೀರಿ ಡಿಪೆಂಡ್ ನಿಮ್ಮ ಮೇಲೆ ಡಿಪೆಂಡ್ ಅದು ಅಂದರೆ ಕಂಪ್ನಿಗಳು ಹೆಂಗೆ ಕೊಡ್ತೀರಾ ಅನ್ನೋದು ಆಮೇಲೆ ಡೈರೆಕ್ಟರ್ಗಳ ಮೇಲೆ ಡಿಪೆಂಡ್ ಸೊ ಈಗ ಕೆ ಡಿ ತಗೊಂಡ್ರೆ ಒನ್ ಅವರ್ ತರ್ಟಿ ಸೆವೆನ್ ಮಿನಿಟ್ಸ್ ಸಿ ಜಿ ಯಾಕೆಂದರೆ ಕ್ರಿಯೇಟ್ ಓಲ್ಡ್ ಸಿಟಿ ಅಲ್ಲ ಅದು ನನ್ನ ಕಂಪ್ನಿಯೇ ಮಾಡ್ತಿದೆ ಎಂಟೈರು ಒಂಬತ್ತು ಟೀಮ್ ಇಟ್ಬಿಟ್ಟು ನನ್ನ ಕಂಪ್ನಿಯೇ ಮಾಡ್ತಿದ್ವಿ ಸೊ ನಮ್ಮದೆಲ್ಲ ಮುಗಿದಿದೆ ಆಲ್ರೆಡಿ ಕಂಪ್ಲೀಟ್ ಅಂದರೆ ನಿಮಗೆ ಡಿಪೆಂಡ್ ಆನ್ ಸೊ ಎಸ್ ಎ ಡೈರೆಕ್ಟ್ರು ಮತ್ತು ಇಲ್ಲಿಗೆ ಯಾವ ಕಂಪ್ನಿ ಕೆಲಸ ಮಾಡ್ತಾರೆ ಡೈಲಿ ನಮಗೆ ಟಚಲ್ಲಿ ಇರಬೇಕು ಡೈಲಿ ವರ್ಕ್ ಮಾಡೋಕ್ಕೆ ಗೊತ್ತಾಗ ಗೊತ್ತಾಗಬೇಕು ಸೊ ಅದು ಡಿಪೆಂಡ್ ಆನ್ ಡೈರೆಕ್ಟರ್ಸ್ಗಳ್ ನಾಟ್ ಲೈಕ್ ಎನಿ ಪ್ರೊಡ್ಯೂಸರ್ಸ್ ಆಗಲಿ ಬೇರೆ ಯಾರೋ ಕಂಪ್ನಿಗಳಾಗಲಿ ಒಣಗಾರಲ್ಲ ಅದು ಡೈರೆಕ್ಟ್ರು ಸೊ ನೀನು ಏನು ಮಾಡಿರೀತೀಯಾ ಅದು ನಿನಗೆ ಏನು ಬೇಕು ಅನ್ನೋದು ಕುಂತ್ಕೊಂಡು ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳೋದೆ ಅವ್ನು ಇಷ್ಟ ಅದು ಲೇಟ್ ಆಗಿ ಆಗುತ್ತೆ ಕಂಪ್ನಿಗಳ್ ಪ್ರಾಬ್ಲಮ್ ಅವನು ಯಾಕೆ ನಾವು ಮಾಡಿದ್ದೀನಲ್ಲ ನಾನು ಕಾಲದಿಂದನೂ ಮಾಡ್ಕೊಬಂದಿನಿ ಗ್ರಾಫಿಕ್ಸ್ ನನ್ನ ಟೈಮಿಗೆ ಕೊಟ್ಟಿದ್ದಾರೆ ಬಟ್ ಗ್ರಾಫಿಕ್ಸ್ ಅವ್ರು ಏನು ಮಾಡ್ತಾರೆ ಲಾಸ್ಟ್ ಮೂಮೆಂಟಲ್ಲಿ ಕೊಡ್ತಾರೆ ಯಾಕೆಂದರೆ ಕರೆಕ್ಷನ್ಸ್ ಹೇಳೋಲ್ಲ ಅಂತ ಕರೆಕ್ಷನ್ಸ್ ಹೇಳ್ದೆ ಪಟ್ಟಂಗೆ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಉಗಿಸ್ಕೊಳ್ಳೋದು ನಾವು ತಾನೆ ಇವಾಗ ಸೊ ಅದಕ್ಕೆ ನಾವೇನು ಮಾಡ್ಬಿಡ್ತೀವಿ ಇವಾಗ ಈ ಲ್ಯಾಪ್ಟಾಪಲ್ಲಿ ತೋರಿಸೋದು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ ಲ್ಯಾಪ್ಟಾಪಲ್ಲಿ ತೋರಿಸೋದಲ್ಲ ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿ ನೀವೇನು ಕ್ರಿಯೇಟ್ ಮಾಡ್ತಾರೆ ಸ್ಕ್ರೀನ್ ಮೇಲೆ ಹಾಕಿ ಸಿನಿಮಾ ಜನ ಥಿಯೇಟ್ರಲ್ಲಿ ಏನು ನೋಡ್ತಾರೆ ಆ ಥರ ನಮಗೆ ತೋರಿಸಿ ಸ್ವಾಮಿ ಅಲ್ಲಿ ಕರೆಕ್ಷನ್ಸ್ ಹೇಳ್ತೀವಿ ದೆನ್ ಅದಾದ್ಮೇಲೆ ಮತ್ತೆ ಕರೆಕ್ಷನ್ಸ್ ಮಾಡಿ ತಿನ್ಮಾ ತೆಡಿತ ಹಾಕಿ ಅಲ್ಲಿವರೆಗೂ ನಾವು ಒಪ್ಪೋದೇ ಇಲ್ಲ ಅದಕ್ಕೆ ನಾನೇ ಕಂಪ್ನಿ ಮಾಡ್ಬಿಟ್ಟಿದ್ದೀನಿ ಪ್ರೇಮ್ ಪಿನಿಕ್ಸ್ ಅಂದ್ಬಿಟ್ಟು ನಂದೇ ಗ್ರಾಫಿಕ್ಸ್ ಕಂಪ್ನಿ ನಾನೇ ಮಾಡಿ ನಾನೇ ಮಾಡಿ